ಹಲವಾರು ಜನಕ್ಕೆ ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಸರ್ಕಾರಿ ಶಾ ಜಾಗನೇ ಅಲ್ಲೆಲ್ಲೋ ಕಲಬುರಗಿಲಿ ಮೂರುವರೆ ಎಕರೆ ಯಾವುದೋ ಒಂದು ಸಮಾಜಕ್ಕೆ ಕೊಟ್ಟಿಲ್ವಾ? ಬೇಕಾದಷ್ಟಂಥ ಪ್ರಕರಣಗಳು ನಡೆದಿದ್ದಾವೆ ಇಲ್ಲಿ ಈ ವಿಷಯದಲ್ಲಿ ನಾನು ಹೇಳ್ತಕ್ಕಂಥದ್ದು. ಆದರೆ ಖರ್ಗೆಯವರು ನಾಡಿಗೆಲ್ಲ ಬುದ್ಧಿ ಹೇಳೋರು, ಉಪದೇಶ ಮಾಡ್ತಕ್ಕಂಥ ಯುವಕ ಇವತ್ತು ಯಾವ ಆಧಾರದ ಮೇಲೆ ತಗೊಂಡಿದ್ದಾರೆ, ಯಾವುದಕ್ಕೆ ತಗೊಂಡಿದ್ದಾರೆ? ದೇಶಕ್ಕೆ ಬುದ್ಧಿ ಹೇಳ್ತಾರೆ, ನಮಗೆಲ್ಲ ಬುದ್ಧಿ ಹೇಳೋ ಮನುಷ್ಯ ಇದರ ಅವಶ್ಯಕತೆ ಇದೆ. ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ವಾ? ಖಾಸಗಿಯವ್ರ ಮುಖಾಂತರ ಖಾಸಗಿ ಜಮೀನು ಇರಲಿಲ್ವಾ? ಅಲ್ಲೇ ಹೋಗಿ ಯಾತಕ್ಕೆ ಅಲ್ಲೇ ಜಾಗದಲ್ಲಿ ಕೆ ಡಿ ಬಿ ಜಾಗನೇ ಯಾಕೆ ಪಡಿಬೇಕಾಗಿತ್ತು? ಅಧಿಕಾರ ದುರುಪಯೋಗ ಅಲ್ವಾ ಅದು? ಸರ್ಕಾರದಲ್ಲಿ ಮಂತ್ರಿಗಳಾಗಿ ಅವರ ಕುಟುಂಬದ ಹೆಸರಿಗೆ ತಗೊಳ್ಳೋದು ಐದು ಎಕರೆನ ಅಪರಾಧ ಅಲ್ವಾ ಅದು? ಉತ್ತರ ಉದ್ದೇಶಕ್ಕೆ ಬುದ್ಧಿ ಹೇಳೋರು ಅವ್ರು ಹೇಳ್ಬೇಕೀಗ. ಹಲವಾರು ಜನಕ್ಕೆ ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಸರ್ಕಾರಿ ಶಾ ಜಾಗನೇ ಅಲ್ಲೆಲ್ಲೋ ಕಲಬುರಗಿಲಿ ಮೂರುವರೆ ಎಕರೆ ಯಾವುದೋ ಒಂದು ಸಮಾಜಕ್ಕೆ ಕೊಟ್ಟಿಲ್ವಾ? ಬೇಕಾದಷ್ಟಂಥ ಪ್ರಕರಣಗಳು ನಡೆದಿದ್ದಾವೆ ಇಲ್ಲಿ ಈ ವಿಷಯದಲ್ಲಿ ನಾನು ಹೇಳ್ತಕ್ಕಂಥದ್ದು. ಆದರೆ ಖರ್ಗೆಯವರು ನಾಡಿಗೆಲ್ಲ ಬುದ್ಧಿ ಹೇಳೋರು, ಉಪದೇಶ ಮಾಡ್ತಕ್ಕಂಥ ಯುವಕ ಇವತ್ತು ಯಾವ ಆಧಾರದ ಮೇಲೆ ತಗೊಂಡಿದ್ದಾರೆ, ಯಾವುದಕ್ಕೆ ತಗೊಂಡಿದ್ದಾರೆ? ದೇಶಕ್ಕೆ ಬುದ್ಧಿ ಹೇಳ್ತಾರೆ, ನಮಗೆಲ್ಲ ಬುದ್ಧಿ ಹೇಳೋ ಮನುಷ್ಯ ಇದರ ಅವಶ್ಯಕತೆ ಇದೆ. ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ವಾ? ಖಾಸಗಿಯವ್ರ ಮುಖಾಂತರ ಖಾಸಗಿ ಜಮೀನು ಇರಲಿಲ್ವಾ? ಅಲ್ಲೇ ಹೋಗಿ ಯಾತಕ್ಕೆ ಅಲ್ಲೇ ಜಾಗದಲ್ಲಿ ಕೆ ಡಿ ಬಿ ಜಾಗನೇ ಯಾಕೆ ಪಡಿಬೇಕಾಗಿತ್ತು? ಅಧಿಕಾರ ದುರುಪಯೋಗ ಅಲ್ವಾ ಅದು? ಸರ್ಕಾರದಲ್ಲಿ ಮಂತ್ರಿಗಳಾಗಿ ಅವರ ಕುಟುಂಬದ ಹೆಸರಿಗೆ ತಗೊಳ್ಳೋದು ಐದು ಎಕರೆನ ಅಪರಾಧ ಅಲ್ವಾ ಅದು? ಉತ್ತರ ಉದ್ದೇಶಕ್ಕೆ ಬುದ್ಧಿ ಹೇಳೋರು ಅವ್ರು ಹೇಳ್ಬೇಕೀಗ.